ಮುನ್ನಾ ವರದಿಯನ್ನು ಏನು ಸರ್ಕಾರ ಎಲ್ಲೋ ಒಂದ್ ಕಡೆ ಆ, ಬೇರೆ ತರ ಇದು ಮಾಡ್ಲಿಕ್ಕೆ ಹೋಗ್ತದೆ.
ನೋಡ್ರಿ, ಕುನ್ನಾ ವರದಿ ಬಗ್ಗೆ ನಾನು ನಿನ್ನೆ ಏನು ಹೇಳಿದ್ದೇನೆ, ಅದರಲ್ಲಿ ಕೆಲವು ಪತ್ರಿಕೆ ಟಿ ವಿಯಲ್ಲಿ ರಿಪೋರ್ಟಿಂಗ್ ಸರಿಯಾಗಿಲ್ಲ. ನಾ ಹೇಳೋದು ಆ ರೀತಿ ಬಂದಿದ್ರೆ ಅದರಲ್ಲಿ ಸರಿಯಲ್ಲ. ಯಾಕಂದರೆ ಡಿ ಸಿ ಪಿ ಅವ್ರ ಲೆಟ್ರಿಗೆ ಇಟ್ಟರೆ ಎಲ್ಲ ಇದೆ. ಆ ವರದಿ ಬಂದಿದೆ ಇಲ್ಲ, ನಾವು ಓದಿಲ್ಲ. ನೀವು ಹೇಳಿದ್ರಿ ವರದಿ ಬಂದಿದೆ ಅಂತ. ಆ ವರದಿ ಆ ರೀತಿ ಬಂದಿದ್ದರೆ ಸಮಗ್ರವಾಗಿ ಅದನ್ನು ಅಧ್ಯಯನ ಮಾಡೋ ತನಕ ನನಗೇನು ಹೇಳಲಿಕ್ಕಾಗಲ್ಲ. ಆದರೆ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ಬಂದಿರುವಂಥ ಪ್ರಕಾರ ಅವರು ಪೊಲೀಸ್ ಅಧಿಕಾರಿಗಳನ್ನು ಹೊಣೆಗಾರನ, ಪೊಲೀಸ್ ಅಧಿಕಾರಿಗಳ ಪತ್ರ ಬರೆದಿದ್ದೇನೆ ಹಂಗಾರೆ ಪೊಲೀಸ್ ಅಧಿಕಾರಿಗಳಾಗಲ್ಲ ಅಂತ ಹೇಳಿದ್ದೇನೋ. ಮತ್ತು ಎರಡನೇದ್ದು ಅನುಮತಿ ಅನ್ನುವಂಥ ಶಬ್ದ ಬಂದದ, ಅನುಮತಿ ಅಂತ ಹೇಳಿಲ್ಲ, ವಿತೌಟ್ ಕನ್ಸಲ್ಟಿಂಗ್. ಯಾವುದೇ ಒಂದು ಆಯೋಗವನ್ನು, ನ್ಯಾಯಾಂಗ ಆಯೋಗವನ್ನು ರಚಿಸ್ಬೇಕಾರೆ ಆ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ರಚಿಸ್ಬೇಕಾರೆ, ದೇಶದಲ್ಲಿ ರಚಿಸ್ಬೇಕಾದ್ರೆ ದೇಶದ ಮುಖ್ಯ ನ್ಯಾಯಮೂರ್ತಿಗಳನ್ನು, ರಾಜ್ಯದಲ್ಲಿ ರಚಿಸ್ಬೇಕಾದ್ರೆ ರಾಜ್ಯದ ಮುಖ್ಯ ನ್ಯಾಯಮೂರ್ತಿಗಳನ್ನು ಕನ್ಸಲ್ಟ್ ಮಾಡಿ ಮಾಡಬೇಕು. ಇದು ಬೆಳೆದು ಬಂದಿರುವಂಥ ಪರಂಪರೆ, ಇದು ಪದ್ಧತಿ ಇದು. ಅದು ಬಿಟ್ಟು ತಮಗೆ ಯಾರು ಬೇಕೋ ಅವರನ್ನೇ ನ್ಯಾಯಾಧೀಶರನ್ನಾಗಿ ಮಾಡಿ ಮಾಡೋದು ಪದ್ಧತಿ ಅಲ್ಲ. ನಾನು ಇದನ್ನು ಹೇಳಿದ್ದು, ನಾನು ಯಾವುದೇ ವೈಯಕ್ತಿಕವಾಗಿ ಟೀಕೆಯನ್ನು ನಾನು ಮಾಡಿಲ್ಲ. ನಾನು ಈಗೂ ಹೇಳ್ತಾ ಇದ್ದೀನಿ, ಆ ರೀತಿ ವರದಿ ಬಂದಿದ್ದರೆ ಡಿ ಸಿ ಪಿ ವರದಿ ಕೊಟ್ಟು ಡಿ ಸಿ ಪಿ ಇದನ್ನು ನಿರಾಕರಣೆ ಮಾಡಿದ್ರ ಬಗ್ಗೆ ಏನು ಹಂಗಾರೆ ಸರ್ಕಾರ ಏನು ಹೇಳ್ತದೆ ಇದ್ರ ಬಗ್ಗೆ? ಹಾಗಾಗಿ ಇದ್ರ ಬಗ್ಗೆ ವರದಿಯನ್ನು ಸಂಪೂರ್ಣವಾಗಿ ನೋಡೋ ತನಕ ನಾನು ಹೇಳಲ್ಲ. ಆದರೆ ಮಾಧ್ಯಮದಲ್ಲಿ ಬಂದಿರುವ ಆಧಾರದ ಮೇಲೆ ನನ್ನ ಪ್ರತಿಕ್ರಿಯೆ ಏನು ಅಂತಂದ್ರೆ, ಪೊಲೀಸರ ಮೇಲೆ ಆರೋಪ ಹೊರಿಸೋದು ಸರಿಯಲ್ಲ.
ಸರ್, ಈಗ ಬಿಹಾರ್ ಚುನಾವಣೆ ಸಂಬಂಧಪಟ್ಟಂತೆ ಅಲ್ಲಿ ಅಲ್ಲ ಅಲಯನ್ಸ್ ಮಾಡ್ಕೊಳ್ತಿದ್ದಾರೆ ನಿತೀಶ್ ಕುಮಾರ್. ಬಿಹಾರ್ ಎಲೆಕ್ಷನ್ ಸಂಬಂಧಪಟ್ಟಂಗೆ, ಬಿಹಾರ್ ಬಿಹಾರ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಅಲಯನ್ಸ್ ಆಗ್ತಿದೆ ನಿಮ್ಮ ಪಾರ್ಟಿಯಲ್ಲಿ ನಿತೀಶ್ ಕುಮಾರ್ ಅವರು?
ನಮ್ಮದು ಅಲಯನ್ಸ್ ಇದ್ದೇ ಇದೆ, ಅದೇ ಕಂಟಿನ್ಯೂ ಆಗುತ್ತೆ,
ಈ ಈ ಚುನಾವಣೆಯು ಕಂಟಿನ್ಯೂ ಇರುತ್ತೆ ಅಲ್ಲಿ ಅಸೆಂಬ್ಲಿ ಚುನಾವಣೆ.
ಎಲ್ಲ ಚುನಾವಣೆಯಲ್ಲೂ ಕಂಟಿನ್ಯೂ ಆಗುತ್ತೆ. Thank you.